ಮಂಜೇಶ್ವರ ಉಪಜಿಲ್ಲಾ ಕ್ರೀಡಾಕೂಟದ ಸಂಘಾಟಕ ಸಮಿತಿ ರೂಪೀಕರಣ ಸಭೆಯು ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಜೆಎಚ್ಯುಪಿ ಶಾಲೆ ಕುರ್ಚಿಪಳ್ಳದಲ್ಲಿ ನಡೆಯಿತು. ಶಾಲಾ ಮಕ್ಕಳ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭವಾಯಿತು. ಶಾಲಾ ಮುಖ್ಯ ಶಿಕ್ಷಕರಾದ ಶ್ರೀಯುತ ಉಮೇಶ್ ಸರ್ ಸ್ವಾಗತಿಸಿದರು. ಮಂಗಲ್ಪಾಡಿ ಪಂಚಾಯತ್ ಪ್ರೆಸಿಡೆಂಟ್ ಶ್ರೀಮತಿ ರುಬೀನಾ ನೌಫಲ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ವಿದ್ಯಾಭ್ಯಾಸ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಶ್ರೀಮತಿ ಇರ್ಫಾನಾ ಮೇಡಂ ಅಧ್ಯಕ್ಷತೆಯನ್ನು ವಹಿಸಿದ್ರು. ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀಯುತ golden Abdul Rehman, block panchayat vice president ಶ್ರೀಯುತ ಹನೀಫ್ ಪಿಕೆ ಮುಖ್ಯ ಅತಿಥಿಗಳಾಗಿದ್ದರು. ಮಂಜೇಶ್ವರ ಉಪಜಿಲ್ಲಾ ವಿದ್ಯಾಧಿಕಾರಿಗಳಾದ ಶ್ರೀಯುತ ರಾಜಗೋಪಾಲ್ ಸರ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದ್ರು. ಶಾಲಾ ಹಿರಿಯ ಶಿಕ್ಷಕಿ ಶ್ರೀಮತಿ ತಿರುಮಲೇಶ್ವರಿ ಟೀಚರ್ ಸಂಘಟಕ ಸಮಿತಿಯ ಪ್ಯಾನೆಲ್ ಮಂಡಿಸಿದ್ರು. ಮುಖ್ಯ ಶಿಕ್ಷಕರಾದ ಉಮೇಶ್ ಸರ್ ಬಜೆಟ್ ಮಂಡಿಸಿದ್ರು. ವಾರ್ಡ್ ಮೆಂಬರ್ ಶ್ರೀಯುತ ಮೊಹಮ್ಮದ್ ರಫೀಕ್, ಸಿಡಿಎಸ್ ಅಧ್ಯಕ್ಷೆ Sushila madam, H M forum convener Shyam Bhat, block member Ashok ಮೊದಲಾದವರು ಶುಭವನ್ನ ಹಾರೈಸಿದ್ರು. ಪಿಟಿಎ ಪ್ರೆಸಿಡೆಂಟ್ ಶ್ರೀಯುತ ಇಬ್ರಾಹಿಂ ಮೋಮಿನ್, ಪೈವಳಿಕೆ ನಗರ ಶಾಲೆಯ ಪ್ರಾಂಶುಪಾಲರಾದ Raghurama Alva, P T A vice president Satish, M P T A vice president Fatima Saura, development standing committee ಅಧ್ಯಕ್ಷೆ ಖೈರುನ್ನಿಸಾ ಉಮರ್, ವಿವಿಧ ಶಾಲಾ ಮುಖ್ಯ ಶಿಕ್ಷಕರು, ಸಂಘಟನಾ ನೇತಾರರು ಮತ್ತು ರಾಜಕೀಯ ನೇತಾರರು ಉಪಸ್ಥಿತರಿದ್ದರು. ತಾಹಿರಾ ಟೀಚರ್ ಕಾರ್ಯಕ್ರಮವನ್ನು ನಿರೂಪಿಸಿದ್ರು. ಧನ್ಯ ಟೀಚರ್ ಧನ್ಯವಾದ ಸಮರ್ಪಿಸುವುದರೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದ್ರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.